Parimala Prapancha ಲಾಗಿಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕ್ ಮೇಲೆ ಕ್ಲಿಕ್ ಮಾಡಿ. ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿದರೆ ನಾನು ಹಾಕುವ ರೆಸಿಪಿ ನಿಮಗೆ ಕೂಡಲೇ ತಲುಪುತ್ತವೆ. ರೊಟ್ಟಿ ಮಾಡ್ತಾಯಿದ್ದೀನಿ, ನೋಡೋಣ ಬನ್ನಿ ಯಾವ ಥರ ಮಾಡಬೇಕು ಅಂತ. ಮಿಕ್ಕಿದ ಅನ್ನ ಇರುತ್ತಲ್ಲ, ಅದರಿಂದ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇವತ್ತು ಒಂದು ಒಂದು ಬಟ್ಲ ರೈಸ್ ತೊಗೊಂಡಿದ್ದೀನಿ. ಒಂದು ಬಟ್ಲ ರೈಸ್ ತೊಗೊಂಡಿದ್ದೀನಿ. ಅದಕ್ಕೊಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಬಟ್ಲದಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಆ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ, ಕಾಣ್ತಾ ಇರ್ಬೋದು ನಿಮಗೆ ನೋಡಿ. ನೋಡಿ, ಉಪ್ಪು ತೋರಿಸ್ತಾ ಇದ್ದೀನಿ ನೋಡಿ, ಕಾಣ್ತಾ ಇದೆ. ಎರಡರಿಂದ ಮೂರು ಬಾರಿ ತೊಳೆದು ಇಟ್ಕೊಂಡಿದ್ದೀನಿ ರೈಸನ್ನು. ನೋಡಿ ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಬಂದಿದ್ದೀನಿ ಅದನ್ನು, ರೈಸನ್ನ ರೈಸನ್ನ ಅದನ್ನು ಇದು ಹಿಟ್ಟಿಗೆ ಹಾಕ್ತೀನಿ. ಒಂದು ಬಟ್ಲ ಹಿಟ್ಟು ತೊಗೊಂಡಿದ್ದೀನಿ. ಮನೆಯಲ್ಲಿ ಮಿಕ್ಕಿದ ಅನ್ನ ಉಳಿತೈತಲ್ಲ, ಅದನ್ನು ಏನು ಮಾಡ್ಬೇಕಪ್ಪ ಅಂದ ಚೆಲ್ತೀವಿ ಅಂತ ನಮ್ಗೆ ಅನಿಸ್ತೈತಿ. ಹಾಳು ಮಾಡಬೇಕು ಅಂತ ಅನ್ನಿಸ್ತಾ ಇದೆ ಅನ್ನಿಸ್ದಾಗ ಈ ಥರ ರೊಟ್ಟಿ ಮಾಡ್ಕೊಂಡು ತಿನ್ಬೋದು ನೋಡಿ. ನೋಡಿ, ಈ ಥರ ರೈಸನ್ನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೆ ಹಿಟ್ಟು ಹಾಕಿದ್ದೀನಿ. ಹಿಟ್ಟು ನಾದ್ಕೊತೀನಿ. ಇವಾಗ ನಾದ್ತಾ ಇದ್ದೀನಿ ನೋಡಿ. ನೀರು ಹಾಕ್ತಾಯಿದ್ದೀನಿ. ತಣ್ಣೀರು ಹಚ್ಚಿ ನಾದ್ಬೋದು. ಸ್ವಲ್ಪ ಹಿಟ್ಟಿಗೆ ಬಿಸಿನೀರೇನು ಹಾಕೋ ಅವಶ್ಯಕತೆ ಇಲ್ಲ, ತಣ್ಣೀರಲ್ಲೇ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೋದು ನೋಡಿರಿ. ನಾದ್ತಾ ಇದ್ದೀನಿ. ನಾದ್ತಾ ಇದ್ದೀನಿ ನೋಡಿ. ಇದನ್ನು ನೀಟಾಗಿ ನಾದ್ಕೋಬೇಕು. ತಣ್ಣೀರು ಹಚ್ಕೊಂಡೆ ನಾದ್ಕೋಬೇಕು. ನಾವು ರೊಟ್ಟಿ ಸುಡಬೇಕಂದ್ರೆ ಉಕ್ರಕ್ಯಾರ ಮಾಡ್ಕೊತೀವಿ, ಇಲ್ಲಾಂದರೆ ಬಿಸಿನೀರು ಕಾಸಾರ ಹಾಕೊತೀವಿ. ಇದು ಹಾಗಲ್ಲ, ರೈಸ್ ಹಾಕೊಂಡಿರ್ತೇವಲ್ಲ ಅದು ಜಿಗಿ ಬರುತ್ತೆ, ಅದರಲ್ಲೇ ಮಾಡಬೇಕು. ಚೆನ್ನಾಗಿ ನಾದಬೇಕು, ಚರ ಚರ ಚರ.
ಚೆನ್ನಾಗಿ ನಾದ್ಕೋಬೇಕು, ಚರ ಚರ ಚೆನ್ನಾಗಿ. ಈಗ ಒಂದು ಹದಕ್ಕೆ ಬಂದಿದೆ. ಈಗ ನಾದಿದ್ದಾಯಿತು. ಈಗ ಉಳ್ಳೆ ಮಾಡ್ತಾಯಿದ್ದೀನಿ ನೋಡಿ. ಹಿಟ್ಟು ಎಷ್ಟು ಚೆನ್ನಾಗಿ ಬರ್ತೈತಿ. ಎಂಥ ರೊಟ್ಟಿ ಮಾಡೋಕೆ ಬರಲ್ಲ ಅಂದರೂ ಮಾಡ್ಬೋದು. ಎಷ್ಟು ಈಸಿಯಾಗಿ ರೊಟ್ಟಿ ಮಾಡ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನನಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಯಾವ ಥರ ಬರ್ತೈತಿ ಅಂತ ಕಮೆಂಟ್ ಮಾಡಿ. ಈ ಥರ ಹಿಟ್ಟು ಹಾಕೋಬೇಕು, ಈ ಥರ ಲಟ್ಟಿಸ್ಬೇಕು, ಈ ಥರ ಲಟ್ಟಣಿಗೆ ತಗೊಂಡು ಲಟ್ಟಿಸ್ಬೇಕು. ನೋಡಿ, ರೊಟ್ಟಿ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬರ್ತಾಯಿದೆ. ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಯಾವ ಥರ ಮಾಡ್ತೀರಾ ಕಮೆಂಟ್ ಮಾಡಿ ಹೇಳಿ. ರಾತ್ರಿ ಮಿಕ್ಕಿದ ಅನ್ನನ ಬೆಳಗ್ಗೆ ಮಾಡ್ಬೋದು ರೊಟ್ಟಿನ. ಇದರಿಂದ ಅಕ್ಕಿ ರೊಟ್ಟಿನೂ ಮಾಡ್ಬೋದು, ಇದೇ ಥರ ಜೋಳದ ರೊಟ್ಟಿನೂ ಮಾಡ್ಬೋದು ಸೇಮ್ ಮೆಥಡಲ್ಲಿ. ಎಷ್ಟು ಈಸಿಯಾಗಿ ಮಾಡ್ಬೋದು ನೋಡಿ. ಇವಾಗ ಲಟ್ಟಿಸಿದ್ದಾಯಿತು. ತವಾ ಇಟ್ಟಿದ್ದೀನಿ ತವಾ ಇಟ್ಟಿದ್ದೀನಿ ಅದ್ರ ಮೇಲೆ ಹಾಕಿ ಬೇಯಿಸ್ತೀನಿ ನೋಡಿ.
ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.